ಮಂಡ್ಯ ನಗರದ ಹೊಸಹಳ್ಳಿ ಗುರುಮಠದ ಬಳಿ ಕರ್ನಾಟಕ ಸರ್ಕಾರದ ಎಸ್ಎಫ್ಸಿ ಅನುದಾನದಲ್ಲಿ ಮಂಡ್ಯ ನಗರಸಭಾ ವ್ಯಾಪ್ತಿಯ ಒಂಬತ್ತು ಕೋಟಿ ವೆಚ್ಚದ ಹೊಸಹಳ್ಳಿ ಹನಿಯಂಬಾಡಿ ಮುಖ್ಯ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಟೇಪ್ ಕಟ್ ಮಾಡುವ ಮೂಲಕ ಹೊಸಹಳ್ಳಿ ತಂಪಿನ ಮಾರಮ್ಮ ದೇವಸ್ಥಾನದ ನೆಲಹಾಸು ಕಾಮಗಾರಿಯನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಎಚ್ ಎಸ್ ಮಂಜು, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭೆ ಸದಸ್ಯರುಗಳು, ಮುಖಂಡರಾದ ಹೊಸಹಳ್ಳಿ ಶೇಖರ್, ಶ್ರೀಕಾಂತ್ ಜೆಕೆ, ಟೆಕ್ನಿಕ್ ಮಂಜು, ಶಿವಲಿಂಗೇಗೌಡ, ನಾಗೇಶ್ ಬೇಲೂರ್, ಸೋಮಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.
ಅನುದಾನ ಒಂಬತ್ತು ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ರಸ್ತೆಗಳ ಅಭಿವೃದ್ಧಿ ಮತ್ತು ಚರಂಡಿ ಅಭಿ- ನಮ್ಮ ರುದ್ರಪ್ಪ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಬಂದರು, ಅವರಿಗೂ ಸ್ವಾಗತ. ಬನ್ರಿ ಇಲ್ಲಿ. ಹೆಚ್ಚು ಮಂಡ್ಯ ನಗರದ ಸಾರ್ವಜನಿಕರು ಕೇಳ್ತಾ ಇದ್ದಿದ್ದು ಎರಡು ರೋಡ್. ಒಂದು ರೈಲ್ವೆ ಸ್ಟೇಷನ್ ಮುಂದೆಗಡೆ ರೋಡು, ಎರಡನೇದು ಮಂಡ್ಯ ಸರ್ಕಲ್ ಮಾರಮ್ಮ, ಬಿಸಿಲು ಮಾರಮ್ಮ ಸರ್ಕಲ್ ವರೆಗೂ. ಬಹಳ ಜನ ಇದು ಬಹಳ ಹದಗೆಟ್ಟಿದೆ, ರಸ್ತೆ ಆಗ್ಲೇಬೇಕು ಅಂತ ಬಹಳ ಬೇಡಿಕೆ ಇತ್ತು. ಈಗ ರೈಲ್ವೆ ಸ್ಟೇಷನ್ ಮುಂಭಾಗದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮೂವತ್ತ ಎಂಟು ಲಕ್ಷ ರೂಪಾಯಿ ಮುಗಿದಿದೆ ಆಲ್ರೆಡಿ. ಈಗ ಇದು ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ಭಾಗಗಳಲ್ಲಿ ಮುಖ್ಯ ರಸ್ತೆಗಳನ್ನ ಮಾಡುವಂತ ಪ್ರಥಮ ಭೂಮಿ ಪೂಜೆಯನ್ನ ಇವತ್ತು ಮಾಡಿದೀವಿ. ಸೋಮವಾರ ಒಳಲು ಸರ್ಕಲ್ ಅಲ್ಲಿ ಇನ್ನ ನಾಲ್ಕೂವರೆ ಕೋಟಿ ರೂಪಾಯಿಯನ್ನ ಭೂಮಿ ಪೂಜೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಈಗ ಒಟ್ಟು ಐವತ್ತು ಕೋಟಿ ರೂಪಾಯಿದು ಕಾಮಗಾರಿ ಕೆಲಸ ಆರಂಭ ಆಗಿದೆ ಮತ್ತು ಆರಂಭ ಆಗಬೇಕು. ಮಂಡ್ಯ ನಗರಕ್ಕೆ ಈ ಹೈವೇ ರಸ್ತೆ ಮತ್ತೆ ಹಲವಾರು ಅಭಿವೃದ್ಧಿ ಮುಂದಿರೋದು ಬಿಟ್ಟು, ಇವಾಗ ನಿಮಗೆ ಮಹಾವೀರ್ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ ಕೇವಲ ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಟೆಂಡರ್ ಕರಿತೀವಿ. ಅದನ್ನು ಕೂಡ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.